ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 186ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ರಜತ ಮತ್ತು ಸುವರ್ಣ ವಿಗ್ರಹ ಪ್ರತಿಷ್ಠಾದಿ ವಿಧಿ, ಮನೆಯಲ್ಲಿ ಪೂಜಿಸಬಹುದಾದ ವಿಗ್ರಹಗಳ ಮತ್ತು ಸಾಲಗ್ರಾಮ ಮೂರ್ತಿಗಳ ಗಣನೆ ಮತ್ತು ಸಾಲಗ್ರಾಮ ದಾನ, ವಿಷ್ಣುಪಾದ ತೀರ್ಥಗಳ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸುಂದರವೂ ನಿರ್ಮಲವೂ ಶುದ್ಧವೂ ಅಂಗೋಪಾಂಗಗಳೆಲ್ಲವೂ ವ್ಯಕ್ತವಾಗಿರುವುದು, ಕಳಂಕರಹಿತವೂ ಎಲ್ಲ ಭಾಗದಲ್ಲೂ ಪೂರ್ಣವಾಗಿರುವುದು, ಚಂದ್ರನಂತೆ ಬೆಳ್ಳಗಿರುವುದು, ನುಣುಪಾಗಿರುವುದು, ಸೌಮ್ಯವೂ ಶುಭವೂ ದಯಾಯುತವೂ ಕಾಂತಿಯುತವೂ ಮನೋಹರವಾಗಿ 10 ದಿಕ್ಕುಗಳನ್ನು ಪ್ರಕಾಶಗೊಳಿಸುವುದೂ ಆದ ದೇವ ವಿಗ್ರಹವನ್ನು ಬೆಳ್ಳಿಯಿಂದ ಮಾಡಿಸಬೇಕು. ನನ್ನ ಕರ್ಮಗಳಲ್ಲಿ ನಿರತನಾದವನು ಇಂತಹ ಪ್ರತಿಮೆಯನ್ನು ಮಾಡಿಸಿ ಗೀತ ವಾದ್ಯ ಶಂಖ ದುಂದುಭಿಗಳ ಧ್ವನಿಯೊಡನೆಯೂ ಸ್ತೋತ್ರ ಮಂಗಳ ವಸ್ತುಗಳೊಡನೆಯೂ ನನ್ನ ಆಲಯಕ್ಕೆ ಬರಮಾಡಿಸಬೇಕು. ಅರ್ಘ್ಯ ಪಾದ್ಯಾದಿಗಳನ್ನು ಕೈಗೆ ತೆಗೆದುಕೊಳ್ಳಬೇಕು. ಲೋಕನಾಥ, ಸರ್ವಲೋಕಗಳಲ್ಲೂ ಸಕಲ ಪೂಜೆಯನ್ನೂ ಪಡೆಯುವವನು, ದೇವತೆಗಳಿಗೂ ಪೂಜ್ಯನೂ ಮಾನ್ಯನೂ, ಯಜ್ಞದಲ್ಲಿ ಯಜ್ಞಪತಿಯಾಗಿ ಪ್ರಾತಃಕಾಲದಲ್ಲಿ ನನ್ನ ಅಗ್ನಿಹೋತ್ರ ಕರ್ಮವು ಅನಾದ್ಯನಂತನೂ ಆಗಿರುವ ನೀನು ಇಲ್ಲಿ ಬಂದು ಈ ನನ್ನ ಅರ್ಘ್ಯವನ್ನು ಪರಿಗ್ರಹಿಸಿ ನನ್ನಲ್ಲಿ ಪ್ರಸನ್ನನಾಗಿರು ಎಂಬ ಅರ್ಥದ ಮಂತ್ರವನ್ನು ಉಚ್ಚರಿಸಬೇಕು. ಸರಿಯಾಗಿ ಸ್ನಾನ ಮಾಡಿದವನು ಈ ಮಂತ್ರದಿಂದ ವಿಧಿಯಂತೆ ಅರ್ಘ್ಯವನ್ನು ಅರ್ಪಿಸಿ ಅಲಂಕರಿಸಿ ನನ್ನನ್ನು ಉತ್ತರಾಭಿಮುಖನಾಗಿ ಬರಮಾಡಿಸಬೇಕು.
ಆಶ್ಲೇಷ ನಕ್ಷತ್ರವೂ ಕರ್ಕಾಟಕ ರಾಶಿಯೂ ಇರುವಾಗ ಸ್ಥಾಪಕನ ಜನಗಳು ಸ್ಥಿರವಾಗಿ ಪೂಜಿಸುತ್ತಿರಲಾಗಿ ಸೂರ್ಯನು ಅಸ್ತನಾಗಲು ಅಲ್ಲಿ ಯಥಾವಿಧಿಯಾಗಿ ಮಂತ್ರಪೂರ್ವಕವಾಗಿ ಗಂಧ ಧೂಪಾದಿಗಳಿಂದ ಅಧಿವಾಸನ ಸಂಸ್ಕಾರವನ್ನು ಮಾಡಬೇಕು. ಅಲ್ಲಿ ಗಂಧೋದಕ ಪೂರ್ಣಗಳು, ಸರ್ವೌಷಧಿಯುತಗಳು, ಮಾವಿನ ತಳಿರುಗಳಿಂದ ಅಲಂಕೃತಗಳು ಆದ 4 ಕಲಶಗಳನ್ನು ಸ್ಥಾಪಿಸಬೇಕು. ದೇವಿ, ಬಳಿಕ ಅಲ್ಲಿ ನನ್ನ ಸೇವಾ ಕಾರ್ಯಕ್ಕಾಗಿ ಇರುವವರೆಲ್ಲರೂ ಶಾಸ್ತ್ರಾನುಸಾರವಾಗಿ ಗುರುವಿನ ಅನುಜ್ಞೆಯಿಂದ ಮನೋಹರಗಳು ಸುಖ ಶೀತಲಗಳೂ ಆಗಿರುವ ಕಲಶಗಳನ್ನು ಎತ್ತಿಕೊಂಡು ನಮೋ ನಾರಾಯಣಾಯ ಎಂದು ಸರ್ವಲೋಕೈಕಕರ್ತೃವು, ಸರ್ವಾಧ್ಯಕ್ಷನೂ, ಸರ್ವರೂಪನೂ, ಏಕರೂಪನೂ, ಧ್ರುವನೇ ಮೊದಲಾದ ಲೋಕಪಾಲಕರಿಂದಲೂ ನನ್ನಿಂದಲೂ ಪೂಜ್ಯನೂ ಆದ ದೇವನೇ, ಈ ಬೆಳ್ಳಿಯ ಮೂರ್ತಿಯಲ್ಲಿ ಬಂದು ನೆಲೆಸು, ಅನಂತನಾದ ನಿನಗೆ ವಂದನೆ ಎಂಬ ಅರ್ಥದ ಮಂತ್ರವನ್ನು ಹೇಳಬೇಕು. ಆ ರಾತ್ರಿಯು ಕಳೆದು ಸೂರ್ಯನು ಉದಯಿಸಿ ದಿಕ್ಕುಗಳೆಲ್ಲವೂ ಪ್ರಸನ್ನವಾಗಿರುವಾಗ ನನ್ನನ್ನು ಆಲಯದ ಬಾಗಿಲಿನ ಹತ್ತಿರಕ್ಕೆ ಬರಮಾಡಿಸಿಕೊಳ್ಳಬೇಕು. ನನ್ನ ಕರ್ಮವನ್ನು ಅನುಸರಿಸುವವರು ಹಾಗೆ ಬರಮಾಡಿಸಿ ಪೂರ್ಣ ಕಲಶಗಳಿಂದ ಶಾಸ್ತ್ರದಂತೆ ನನಗೆ ಅಲ್ಲಿ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಮಾಡಿದ ಬಳಿಕ ವಿಧಿಯಂತೆ ಸ್ಥಾಪಿಸಬೇಕು. ಅಭಿಷೇಕ ಮಾಡುವಾಗ ನಮೋ ನಾರಾಯಣಾಯ ಎಂದು ಸುರಶ್ರೇಷ್ಠನೇ, ಇದು ನಿನ್ನ ಅಭಿಷೇಕಕ್ಕಾಗಿ ನಾನು ಗಂಗಾದಿ ನದಿಗಳಿಂದಲೂ ಸಾಗರಗಳಿಂದಲೂ ತಂದು ಪಚ್ಚೆ ಕರ್ಪೂರದಿಂದ ಸುವಾಸನೆಗೊಳಿಸಿರುವ ತೀರ್ಥ ಎಂಬ ಅರ್ಥದ ಮಂತ್ರವನ್ನು ಹೇಳಬೇಕು. ಹೀಗೆ ವಿಧಿಯಂತೆ ಅಭಿಷೇಕ ಮಾಡಿ ನನ್ನ ಆಲಯದೊಳಕ್ಕೆ ಬರಮಾಡಿಸಬೇಕು. ಸುಂದರಿ, ಅಲ್ಲಿ ನನ್ನನ್ನು ದೇವದೇವ, ಲೋಕನಾಥ, ವೇದವೇದ್ಯನು, ವೇದಜ್ಞರಿಂದ ಪೂಜ್ಯನು, ಯಜ್ಞಾತ್ಮಕನು, ಯಜ್ಞಫಲಪ್ರದಾಯಕನೂ ಆದ ನಿನ್ನನ್ನು ಪೂಜಿಸುವುದಕ್ಕಾಗಿ ಆವಾಹಿಸುತ್ತೇನೆ. ದಯಮಾಡಿ ಈ ಬೆಳ್ಳಿಯ ವಿಗ್ರಹದಲ್ಲಿ ನೆಲೆಸು. ಸರ್ವರೂಪನೂ ಅನಂತನೂ ಆದ ನಿನಗೆ ವಂದನೆ ಎಂಬ ಮಂತ್ರದಿಂದ ನೆಲೆಗೊಳಿಸಬೇಕು.
ಹೀಗೆ ಅತಿ ಸಂತೋಷವುಳ್ಳ ಮನಸ್ಸಿನಿಂದ ನನ್ನ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಿ ಹಿಂದೆ ಹೇಳಿರುವ ವಿಧಿಯಿಂದ ಅರ್ಚಿಸಿ ನನಗೆ ಪ್ರಿಯವೂ ಭೂಷಣವೂ ಆದ ನೀಲ ವಸ್ತ್ರಗಳನ್ನು ಧರಿಸಬೇಕು. ನೀಲ ವಸ್ತ್ರಗಳನ್ನು ಕೈಯಲ್ಲಿ ಹಿಡಿದುಕೊಂಡು ನನ್ನ ಮುಂದೆ ಮೊಣಕಾಲೂರಿ ನಿಂತು ನಮೋ ನಾರಾಯಣಾಯ ಎಂದು ಚಂದ್ರಕಿರಣದಂತೆಯೂ ಕ್ಷೀರದಂತೆಯೂ ಪ್ರಕಾಶವುಳ್ಳವನೂ ಶಂಖ ಕುಂದ ಕುಸುಮ ಸಮಾನ ವರ್ಣನೂ ಆದ ದೇವನೇ, ನನ್ನ ಹಿತಕ್ಕಾಗಿ ಈ ವಸ್ತ್ರಗಳನ್ನು ಪರಿಗ್ರಹಿಸು. ನೀನು ಮತ್ಸ್ಯಾದಿ ವೇಷಧರನು, ಸುವೇಷವುಳ್ಳವನು, ಅನಂತನು, ಅಮರನು, ಸರ್ವಕಾರಣನು, ಭಕ್ತ ಸುಲಭನು, ದುರ್ಲಭನು, ಶ್ರೇಷ್ಠನು, ಸುವರ್ಚಸ್ವಿಯೂ ಆಗಿರುವೆ ಎಂಬ ಅರ್ಥದ ಮಂತ್ರವನ್ನು ಹೇಳಬೇಕು. ಈ ಮಂತ್ರದಿಂದ ನನಗೆ ಶುಚಿಯಾಗಿ ವಸ್ತ್ರಗಳನ್ನು ಧರಿಸಿ ಬಳಿಕ ಭಕ್ತಿಯುತವಾದ ಮನಸ್ಸಿನಿಂದ ನನಗೆ ನೈವೇದ್ಯವನ್ನು ಅರ್ಪಿಸಬೇಕು. ಅರ್ಪಿಸುವಾಗ ನಮೋ ನಾರಾಯಣಾಯ ಎಂದು ದೇವ, ಅನಂತ, ಪುರುಷೋತ್ತಮ, ಬೆಳ್ಳಗಿರುವ ತುಪ್ಪದಿಂದಲೂ ಪಾಯಸದಿಂದಲೂ ಕೂಡಿದ ಶಾಲ್ಯನ್ನ ನೈವೇದ್ಯವನ್ನು ಪರಿಗ್ರಹಿಸು ಎಂಬ ಅರ್ಥದ ಮಂತ್ರವನ್ನು ಹೇಳಬೇಕು. ವಿದ್ವಾಂಸನು ನನಗೆ ನೈವೇದ್ಯವನ್ನರ್ಪಿಸಿ ಬಳಿಕ ಆಚಮನವನ್ನು ಅರ್ಪಿಸಬೇಕು. ಸರ್ವಲೋಕ ಹಿತಾರ್ಥವಾಗಿ ಮುಂದಿನ ಶಾಂತಿವಚನವನ್ನು ಹೇಳಬೇಕು. ಬ್ರಹ್ಮನು, Vishnu ವು, ರುದ್ರನು, ಸೂರ್ಯನು, ದ್ವಿಸಂಧ್ಯೆಗಳು, ರಾತ್ರಿಯು, ನಕ್ಷತ್ರಗಳು, ಗ್ರಹಗಳು, ದಿಕ್ಕುಗಳು ಶಾಂತಿಯನ್ನು ಮಾಡುತ್ತಾರೆ. ಅಚಲ, ಚಂಚಲ, ಸಚಲ, ಆಕಾಶಚಲ, ಪ್ರಚಲ, ಅರವಿಂದಪ್ರಭ, ವಾಸುದೇವ, ನಿನ್ನನ್ನು ಪ್ರತಿಷ್ಠೆ ಮಾಡಿದವರಿಗೆ ಪ್ರತ್ಯಕ್ಷನಾಗು, ನಿನಗೆ ನಮಸ್ಕಾರ. ಸರ್ವ ಪಾಪನಾಶಕವಾದ ಶಾಂತಿಯನ್ನು ಮಾಡಿ ಅಲ್ಲಿಯೇ ತನ್ನ ಅನುಕೂಲಕ್ಕೆ ತಕ್ಕ ಹಾಗೆ ಭಾಗವತರನ್ನು ಪೂಜಿಸಿ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಬೇಕು. ಗುರುವನ್ನು ಮಂತ್ರದಿಂದ ಪೂಜಿಸಬೇಕು. ಅವರಿಂದ ಶಾಂತ್ಯುದಕವನ್ನು ತೆಗೆದುಕೊಂಡು ಪ್ರೋಕ್ಷಿಸಬೇಕು.
ಬಳಿಕ ಬ್ರಾಹ್ಮಣರನ್ನು ಸ್ವಜನರನ್ನು ನಮಸ್ಕರಿಸಿ ಕೈಮುಗಿದು ಕಳುಹಿಸಿ ಅಲ್ಲಿ ಬಂದಿರುವ ಇತರರನ್ನು ಕಳುಹಿಸಬೇಕು. ಬಳಿಕ ವಿಭುವಾದ ಗುರುವನ್ನು ದಾನ ಮಾನಾದಿಗಳಿಂದ ಸರಿಯಾಗಿ ಪೂಜಿಸಬೇಕು. ಅಲ್ಲಿ ಗುರುವನ್ನು ಪೂಜಿಸಿದರೆ ನನ್ನ ಪೂಜೆಯನ್ನು ಮಾಡಿದಂತಾಗುವುದು. ಅನ್ನ ಭೋಜನದ ಕಡೆಯಲ್ಲಿ ಎಷ್ಟು ಜಲಬಿಂದುಗಳು ಬೀಳುವವೋ ಅಷ್ಟು ಸಹಸ್ರ ವರ್ಷಕಾಲ ಸ್ಥಾಪಕನು Vishnu ಲೋಕದಲ್ಲಿ ಸಂತೋಷಪಡುವನು. ಈ ವಿಧಾನದಿಂದ ಬೆಳ್ಳಿಯ ವಿಗ್ರಹ ಪ್ರತಿಷ್ಠೆಯನ್ನು ಮಾಡಿಸಿ ಪೂಜೆ ಮಾಡಿಸುವವನು ತಂದೆಯ ಮತ್ತು ತಾಯಿಯ ಎರಡು ಕುಲಗಳನ್ನು ಉದ್ಧಾರ ಮಾಡುವನು. ದೇವಿ, ಈ ವಿಧಿಯಿಂದ ಬೆಳ್ಳಿಯ ನನ್ನ ವಿಗ್ರಹವನ್ನು ಸ್ಥಾಪಿಸಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 186ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.